Hi friends, welcome back to my channel. ನಾನು ಬೆಳಗ್ಗೆ ಎದ್ದು ಕಾಫಿ ಕುಡಿದು, ಬ್ರಷ್ ಮಾಡಿ ಕಾಫಿ ಕುಡಿದು, ಮತ್ತು ಬಾಗಿಲ್ಗೆ ತೊಳೆದು ರಂಗೋಲಿ ಹಾಕಿ, ಅದೆಲ್ಲ ಡೈಲಿ ಬೆಳಗ್ಗೆ ಮಾಡೋ ಕೆಲಸ. ನನಗೆ ರಂಗೋಲಿ ಹಾಕ್ಬೇಕಂದ್ರೆ ತುಂಬಾ ಇಷ್ಟ. ಡೈಲಿ ಯಾವಾಗೂ ತೊಳೆದು ರಂಗೋಲಿ ಹಾಕ್ತಾಯಿರ್ತೀನಿ. ಯಾಕಂದರೆ ರೋಡ್ ಸೈಡಲ್ಲಿ ಮನೆ ಇರೋದು. ನಮ್ಮ ಮನೆ ಬಾಗಿಲು ತೊಳೆದಿಲ್ಲ ಅಂದರೆ ಏನೋ ಒಂಥರ ಬೇಜಾರು, ನೋಡ್ದವ್ರು ಬೇಜಾರು ಮಾಡ್ಕೊತಾರೆ. ಮನೆಯಾಗೆ ಇರ್ತಾರೆ, ಮನೇಲಿ ಮನೆ ಮುಂದೆ ಒಂದು ರಂಗೋಲಿ ಹಾಕಲ್ಲ ಅಂತ ನಮ್ಮ ಕಡೆ ಪದ್ಧತಿ ಆ ಥರ ಇರ್ತೈತೆ. ರಂಗೋಲಿ ಹಾಕ್ಬಿಟ್ಟು ಮತ್ತು ನನ್ನ ಮಗಳನ್ನ ಎಬ್ಬಿಸಿ ಅವ್ಳಿಗೆ ಸ್ನಾನ ಮಾಡಿಸಿ ಸ್ಕೂಲ್ಗೆಲ್ಲ ರೆಡಿ ಮಾಡಿಸ್ದೆ. ಬೇಗ ಎದ್ದೇಳ್ಬೇಕು, ಶುಕ್ರವಾರ ಎಷ್ಟು ಕೆಲಸ ಇರ್ತೈತೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಕೆಲಸ ಇರ್ತೈತೆ. ಆಮೇಲೆ ರಂಗೋಲಿ ಹೇಗಿತ್ತಂತ ಹೇಳಿ, ನನಗೆ ರಂಗೋಲಿ ತುಂಬ ಇಷ್ಟ ಆಯಿತು. ಆಮೇಲೆ ತುಳಸಿ ಕಟ್ಟೆ ಹತ್ರ ಒಂದು ರಂಗೋಲಿ ಹಾಕಿದ್ದೀನಿ ಪುಟ್ಟದಾಗಿ, ಆ ರಂಗೋಲಿನೂ ಚೆನ್ನಾಗಿತ್ತು. ಆಮೇಲೆ ನನ್ನ ಮಗಳ್ಗೆ ಸ್ಕೂಲ್ಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಅವ್ಳಿಗೆ ಟಿಫನ್ ನಾನೇ ಮಾಡಿಸ್ಬೇಕು. ಅವಳಂತೂ ತಿನ್ನಲ್ಲ ಯಾವಾಗ್ಲೂ, ನಾನೇ ತಿನ್ನಿಸ್ಬೇಕು. ಡೈಲಿ ತಿನ್ಸೋಕೆ ನನಗೂ ಬೇಜಾರು. ಯಾವತ್ತಾದ್ರೂ ಕೆಲಸ ಇದ್ದವಾಗ ತಿನ್ನು ಅಂದರೆ ತಿನ್ನಲ್ಲ. ಊಟ ತಿಂದಿರ ಹಂಗೆ ಎತ್ತಿಟ್ಬಿಟ್ಟು ಆಯಿತು ರೆಡಿ ಹೋಗೋಣ ಅಂತ ಹೇಳ್ತಾಳೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳನ್ನ ನೋಡ್ಕೊಬೇಕಲ್ಲ ನಾವೇ. ಮನೆ ಅಂತ ಇದ್ಮೇಲೆ ಅವೆಲ್ಲ ಇದ್ದೇ ಇರ್ತೈತೆ, ಏನೂ ಮಾಡೋಕ್ಕಾಗಲ್ಲಲ್ವಾ. ನೋಡಿ ರಂಗೋಲಿ, ನೀವು ಯಾರಾದರೂ ನಿಮ್ಗೆ ಇಷ್ಟ ಆಗಿದರೆ ಕಮೆಂಟ್ ತಿಳಿಸಿ, ಕಮೆಂಟ್ ಮಾಡಿ. ಚೆನ್ನಾಗಿದ್ದರೆ ಚೆನ್ನಾಗೈತೆ ಅಂದರೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ. ನನಗಂತೂ ತುಂಬ ಇಷ್ಟ ಆಯಿತು ರಂಗೋಲಿ. ಏನು ಅಷ್ಟೊಂದು ದೊಡ್ಡದಲ್ಲ, ಏಳರಿಂದ ನಾಲ್ಕು ನೋಡಿ ಯಾವ ಥರ ಇದೆ ನೋಡಿ, ನೋಡೋಕ್ಕೆ ಒಂದು ಖುಷಿ. ಮತ್ತು ಬಾರ್ಡ್ರಲ್ಲಿ ಈ ಥರ ಮಾಡ್ತಾಯಿದ್ದೆ ನಾನು. ಯಜಮಾನ್ರು daily rangoli rangoli ಮಗಳು ರಂಗೋಲಿ ಕಾಂಪಿಟೇಷನ್ಗನ ಕಳಿಸ್ಬೇಕು ಅಂತ ಹೇಳ್ತಾರೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ನಾನು.
ತುಳಸಿ ಕಟ್ಟೆ ಹತ್ರ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ರಂಗೋಲಿ.
ಬೆಳಗ್ಗೆ ಇವತ್ತು ಶುಕ್ರವಾರದ ಈ ವ್ಲಾಗಲ್ಲಿ ಬೆಳಗ್ಗೆನೇ ಬಾಗಿಲು ತೊಳೆದು ರಂಗೋಲಿ ಹಾಕಿ, ಮತ್ತು ಬೆಳಗ್ಗೆ ಬಸ್ ಸೊಪ್ಪು ಸಾಂಬಾರು ಮತ್ತು ರೈಸ್ ಮಾಡಿದ್ದೆ.
ರಂಗೋಲಿ ಎಲ್ಲ ಹಾಕಿತ್ತಾದಮೇಲೆ ಸ್ವಲ್ಪ ಸೊಪ್ಪು ತಂದಿದ್ದರೆ ಪಾಲಕ್ ಸೊಪ್ಪು, ಸೊಪ್ಪು ಸಾಂಬಾರು, ಮಸ್ಸೊಪ್ಪು ಸಾಂಬಾರು, ಮುದ್ದೆ ಅನ್ನ ಮಾಡಿದ್ದೆ. ಮಗಳಿವತ್ತು ಅನ್ನ ಸಾಂಬಾರು ತಗೊಂಡೋಗ್ತೀನಿ ಬಾಕ್ಸ್ಗೆ ಅಂತ ಹೇಳಿದ್ಲು.
ಸ್ವಲ್ಪ ಮಜ್ಜಿಗೆ ಮಾಡ್ತೀನಿ, ಅನ್ನ ಸಾಂಬಾರು ಬೇಕು ಅಂತ ಹೇಳಿದ್ದೆ, ಮಾಡಿದ್ದೆ.
ಅದರಿಂದ ಅನ್ನ ಸಾಂಬಾರು ಮುದ್ದೆ ನನ್ನ ಮಗಳು ಬಾಕ್ಸ್ಗೆ. ಆಮೇಲೆ ಬಾಕ್ಸ್ಗೆಲ್ಲ ರೆಡಿ ಮಾಡಿದ್ದೆ.
ಬಾಕ್ಸ್ಗಳೆಲ್ಲ ಕಟ್ಟೋಕ್ಕೆ ಎಲ್ಲ ಬಾಕ್ಸ್ ರೆಡಿ ಮಾಡಿ ಇಟ್ಟಿದ್ದೀನಿ.
ಆರಲೆ ಆರಿತ್ತಾದಮೇಲೆ ಬಾಕ್ಸ್ಗೆಲ್ಲ ರೆಡಿ ಮಾಡಿಟ್ಬಿಟ್ಟು ಅವಳು ಇನ್ನೇನು ಹೊರಡಬೇಕು.
ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಟಿಫನೆಲ್ಲ ಮಾಡಿದ್ದಾದಮೇಲೆ ಎಲ್ಲ ಸೆಲ್ಫ್ಗಳೆಲ್ಲ ಉಜ್ಜಿ, ಸ್ಟವೆಲ್ಲ ಉಜ್ಜಿ ಎಲ್ಲ ಕ್ಲೀನ್ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ.
ಅವಳು ಟಿಫನ್ನ ಮಾಡಿ ರೆಡಿ ಮಾಡಿಸಿದ್ದಾದಮೇಲೆ ಅಡುಗೆ ಮನೆ ಸಜ್ಜೆಗಳು ಯಾವಾಗೂ ಟಿಫನ್ ಆದಮೇಲೆ ಸ್ಟವ್ವು ಸಜ್ಜೆ ಕ್ಲೀನ್ ಮಾಡ್ತಾಯಿದ್ದೆ.
ಯಾಕಂದರೆ ಇವತ್ತು ಶುಕ್ರವಾರ ಅಲ್ಲ, ಆದ್ದರಿಂದ ಕ್ಲೀನ್ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಒಂದು ಸ್ವಲ್ಪ ಪಾತ್ರೆ ಇತ್ತು, ಬೆಳಗ್ಗೆ ಟೀ ಕಾಫಿ ಕುಡ್ದಿರೋಂಥವು, ಮಕ್ಕಳು ಟಿಫನ್ ಮಾಡಿರೋ ಅಂಥವು ಎಲ್ಲ ಪಾತ್ರೆಗಳೆಲ್ಲ ತೊಳೆದು, ನನ್ನ ಮಗಳು ಸ್ಕೂಲ್ಗೆ ಹೋದ್ಲು.
ಇವತ್ತು ಅದೇ ಥರನೇ ಎಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿದ್ದಾದಮೇಲೆ ಒಂದು ಸ್ವಲ್ಪ ಮನೆಗಳೆಲ್ಲ ಗುಡಿಸಿ ಎಲ್ಲ ಮನೆಗಳೆಲ್ಲ ಉಜ್ಜಬೇಕಾಗಿತ್ತು. ಮನೆಗಳೆಲ್ಲ ಗುಡ್ಸೋಣ ಅಂದ್ಬಿಟ್ಟು ಗುಡಿಸ್ಬಿಟ್ಟು ಆಮೇಲೆ ರ ನೆಲ ಒರೆಸೋಣ ಅಂತ ಒಂದು ಸ್ವಲ್ಪ ನೆಲ ಒರೆಸ್ತಾ ಇದ್ದೀನಿ.
ನನ್ನ ಮಗ ಇದ್ದರು, ನನ್ನ ಮಗ ಇನ್ನೂ ರೆಡಿ ಮಾಡಿರಲಿಲ್ಲ ನನ್ನ ಮಗನಿಗೆ. ಆಮೇಲೆ ಒಂದು ಸ್ವಲ್ಪ ಮನೆಯೆಲ್ಲ ಗುಡಿಸಿ ನೆಲ ಒರೆಸಿ ಆಮೇಲೆ ಏನು ಹೇಳ್ತಾವ್ರಂದರೆ ಯಜಮಾನ್ರು, ಡೈಲಿ ನೀಟಾಗಿರ್ಬೇಕಲ್ಲ ನಿನ್ಗೆ ಅಂತ ಹೇಳ್ತಾವ್ರೆ.
ಶುಕ್ರವಾರ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆದೆ. ಬಟ್ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಒಂದು ಸ್ವಲ್ಪ ಇದರಿಂದ ಕ್ಲಾಸ್ಗೆ ಹೋಗಬೇಕಾಗಿತ್ತು, ಅದರಿಂದ ನಾನು ಹೋಗೋಕ್ಕಾಗಿಲ್ಲ.
ಅದನ್ನು ನಿಜ, ನನಗೆ ಯಾವಾಗೂ ಡೈಲಿ ನೀಟಾಗಿರಬೇಕು. ಹೇಗೈತೆ ನನ್ನ ದಿನಚರಿ ಡೈಲಿ ಅಂತ ನೋಡಿ ಹೇಳಿ ಫ್ರೆಂಡ್ಸ್.
ಮನೆಯೆಲ್ಲ ಗುಡಿಸಿ, ಮನೆ ಉಜ್ಜಿ, ಮನೆಯಲ್ಲಿ ಇದ್ಮೇಲೆ ಹೆಂಗಸ್ರಿಗೆ ತುಂಬಾ ಕೆಲಸ ಇರುತ್ತೆ ಯಾವಾಗ್ಲೂ.
ಎಲ್ಲರಿಗೂ ಇದ್ದೇ ಇರುತ್ತೆ, ಬಟ್ ನಾನು ಎಲ್ಲರ ಥರನೇ ನಾನೂ ಏನೇ ಇದೆ ನನ್ನ ಪ್ರೊಸೀಜರ್ ಡೈಲಿ ಮಾಡ್ತಾಯಿದ್ದೀನಿ, ಅದನ್ನೇ ಡೈಲಿ ರೊಟೀನಲ್ಲಿ ತೋರಿಸ್ತಾ ಇದ್ದೀನಿ.
ಈ ಥರ ಇತ್ತು ಸ್ಟವ್. ನಂಗೆ ಡೈಲಿ ಟಿಫನ್ನು ಅಡುಗೆ ಆದಮೇಲೆ ಸ್ಟವ್ ಉಜ್ಜಿ ನಂಗೆ ತುಂಬ ಅಭ್ಯಾಸ ಐತೆ, ಯಾವಾಗಲೂ ಇದೇ ಥರನೇ.
ಆಮೇಲೆ ಟಿಫನೆಲ್ಲ ಆದಮೇಲೆ ಎಲ್ಲ ಪಾತ್ರೆಗಳೆಲ್ಲ ಇತ್ತು, ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಮತ್ತು ಮಗಳಿಗೆ ಬಾಕ್ಸ್ ಕಟ್ಟಿಟ್ಟಾದಮೇಲೆ ಯಜಮಾನ್ರಕ್ಕೆ ಬಾಕ್ಸ್ಗೆ ಹಾಕಬೇಕು.
ಆಮೇಲೆ ಪಾತ್ರೆ ಎಲ್ಲ ತೊಳೆದು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಯಜಮಾನ್ರು ಹೋಗ್ಬೇಕಾಗಿತ್ತು ಕೆಲ್ಸಕ್ಕೆ, ಅವ್ರಿಗೆ ಬಾಕ್ಸ್ಗೆ ಹಾಕಿ, ಅವ್ರಿಗೆ ಬಾಕ್ಸ್ ರೆಡಿ ಮಾಡಿ, ಮತ್ತು ಮಗಳ ಬಾಕ್ಸ್ ರೆಡಿ ಮಾಡಿ, ಮಗನ ಬಾಕ್ಸ್ ರೆಡಿ ಮಾಡಿ, ಸ್ನಾನ ಮಾಡ್ಕೊಂಡು ಆಮೇಲೆ ದೇವ್ರ ದೀಪ ಹಚ್ಚೋಣ ಅಂತ ದೀಪ ಹಚ್ಬಿಟ್ಟು, ದೀಪ ಬೆಳಗಿದ್ದಾದಮೇಲೆ ಟಿಫನ್ ಮಾಡ್ಕೊಂಡು ಒಂದು ಮೂರು ಸ್ಯಾರಿ ಇತ್ತು, ಮೂರು ಸ್ಯಾರಿಗೆ ಕ್ರೋಶ ಒಂದು ಹೇಗಿದೆ ಅಂತ ನೋಡಿ, ಕ್ರೋಶ ನೋಡಿಬಿಟ್ಟು ಚೆನ್ನಾಗಿದ್ದರೆ ಚೆನ್ನಾಗೈತೆ ಅಂತ ಹೇಳಿ.
ಅವ್ರಿಗೂ ಅನ್ನ ಸಾಂಬಾರು, ಮಧ್ಯಾಹ್ನಕ್ಕೆ ಟಿಫನ್ ಇದ್ದರೆ ಬೆಳಗ್ಗೆನೇ ಟಿಫನ್ ತಿಂತಾರೆ, ಇಲ್ಲಾಂದರೆ ಯಾಕಂದರೆ ಅದೇ ನನ್ನ ಮಗಳು ಕೇಳಿದ್ದೇ ಮಾಡಬೇಕು. ಆಮೇಲೆ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿ ಮತ್ತು ಒಂದು ಮೂರು ನಾಲ್ಕು ಸ್ಯಾರಿ ಕೊಟ್ಟಿದ್ದರು. ಒಂದು ಕ್ರೋಶ, ಎರಡು ಬೇಬಿ ಕುಚ್ಚು, ಎರಡು ಬೇಬಿ ಕುಚ್ಚು ಚೆನ್ನಾಗೈತೆ, ಕ್ರೋಶ ಹೆಂಗೈತೆ ಅಂತ ನನಗೆ ತಿಳಿಸಿ.
ನನಗೆ ತುಂಬ ಇಷ್ಟ ಆಯಿತು ಕ್ರೋಶ ಡಿಸೈನು. ಮತ್ತು ಎರಡು ಬೇಬಿ ಕುಚ್ಚಿತ್ತು, ಎರಡು ಬೇಬಿ ಕುಚ್ಚು ಹಾಕ್ಬಿಟ್ಟು ಮಧ್ಯಾಹ್ನ ಮಗಳದ್ದು ಮಾರ್ಕ್ಸ್ ಕಾರ್ಡ್ ಬೇರೆ ಇತ್ತು, ಪೇರೆಂಟ್ಸ್ ಮೀಟಿಂಗು.
ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ ಇವತ್ತಿನ ದಿನ ವ್ಲಾಗ್ ಇಷ್ಟ ಆಗಿತ್ತು. ಮತ್ತು ಮಧ್ಯಾಹ್ನ ನಾನು ಮಕ್ಕಳನ್ನ, ನನ್ನ ಮಗನ್ನ ಒಂದೂವರೆಗೆ ಅಂಗನವಾಡಿಯಿಂದ ಕರ್ಕೊಬಂದು ಮನೆಗೆ ಅವನ್ನ ಕರ್ಕೊಂಡು ನನ್ನ ಮಗಳನ್ನ ಸ್ಕೂಲ್ ಹತ್ರ ಹೋಗಿ ಮಾರ್ಕ್ಸ್ ಕಾರ್ಡ್ ಇತ್ತು, ಪೇರೆಂಟ್ಸ್ ಮೀಟಿಂಗ್ ಇತ್ತು, ಹೋಗಿ ಸೈನ್ ಹಾಕ್ಬಿಟ್ಟು ಮಗನು ಮಗಳನ್ನೂ ಸ್ಕೂಲಿಂದ ತಿರ್ಗಾ ಕರ್ಕೊಬಂದು ಅವರು ಕಾಲು ಕಾಯಿಸ್ಕೊಟ್ಟು ಸಂಜೆ ಊಟಕ್ಕೆ ಬೆಳಗ್ಗೆ ಮಾಡಿರೋ ಸೊಪ್ಪು ಸಾಂಬಾರಿತ್ತು, ಅದೇ ಅಡ್ಜಸ್ಟ್ ಮಾಡ್ಕೊಂಡು ಮುದ್ದೆ ಮಾಡಿದ್ದೆ.
ಪೇರೆಂಟ್ಸ್ ಮೀಟಿಂಗ್ ಹೋಗಿ ಮತ್ತು ಮಗನ ಕರ್ಕೊಬಂದು, ಮಗಳ ಪೇರೆಂಟ್ಸ್ ಮೀಟಿಂಗಿಂದ ಬಂದು ಮಗನ ಕರ್ಕೊಬಂದ್ಬಿಟ್ಟು ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಓಕೆ, ಬಾಯ್. ನಾನೇನಾದರೂ ಮಿಸ್ಟೇಕ್ ಮಾಡಿದರೆ ಹೇಳಿ. ನಾನು ಯಾಕೆ ಪದೇ ಪದೇ ಈ ಥರ ಹೇಳ್ತೀನಿ ಅಂದರೆ, ನಾನು ಹೊಸ್ದಾಗ ವೀಡಿಯೋ ಎಡಿಟಿಂಗ್ ಮಾಡೋದ್ರಿಂದ ನನಗೆ ಗೊತ್ತಿಲ್ಲ.
ಬೇಬಿ ಕುಚ್ಚು ಯಾವ ಥರ ಅಂತ ಹೇಳಿ ಫ್ರೆಂಡ್ಸ್.
ಏನಾದರೂ ತಪ್ಪಾಗಿದ್ದರೆ ಹೇಳಿ. Okay, bye friends.
okay, ಇವತ್ತಿನ vlog ಇಷ್ಟ ಆಗಿತ್ತು ಫ್ರೆಂಡ್ಸ್.